ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಈ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡ್ತೀವಿ ಸ್ನೇಹಿತರೆ. ಈ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಬಗ್ಗೆ ಎಲ್ಲ ತರಹದ ಮಾಹಿತಿಗಳನ್ನ ಕೊಡ್ತೀವಿ. ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡ್ತೀನಿ ಸ್ನೇಹಿತರೆ. ಇವಾಗ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಬನ್ನಿ ಸ್ನೇಹಿತರೆ, ಇನ್ನು ಈ ಟ್ರ್ಯಾಕ್ಟರ್ನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇದು ನ್ಯೂ ಹಾಲೆಂಡ್ 3630 3630 ಪ್ಲಸ್ ಗಾಡಿ. ಇದು ನ್ಯೂ ಹಾಲೆಂಡ್ನಲ್ಲಿ 3630 ಪ್ಲಸ್ ಗಾಡಿ ಅಂದರೆ 55 HP. ಬರೀ ಸೂಪರ್ ಅಂತಂದರೆ ಅದು 50 HP ಗಾಡಿ ಬರುತ್ತೆ. ಈ ಟ್ರ್ಯಾಕ್ಟರ್ನ ಒಂದು ಮಾಡಲ್ ಬಂದು ಸ್ನೇಹಿತರೆ 2022 ಆಗಿದೆ. ಇನ್ನು ಎಷ್ಟು ರನ್ನಿಂಗ್ ಅವರ್ ಓಡಿರುವಂಥ ಈ ಟ್ರ್ಯಾಕ್ಟರ್ ನೋಡಿದಾದರೆ ಇದು 460 ತಾಸು ಮಾತ್ರ ಓಡಿರುವಂಥದ್ದು. ಮೊದಲನೇ ಓನರಲ್ಲಿ ಈ ಟ್ರ್ಯಾಕ್ಟರ್ ನಿಮಗೆ ನೋಡೋಕೆ ಸಿಗುತ್ತೆ ಸ್ನೇಹಿತರೆ ಇದು. ಹಾಗೆ ಇದ್ರ ಜೊತೆಗೆ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು ಹಾಗೂ ಹೈಡ್ರೋಲಿಕ್ ಜಾಕ್ ಸಿಸ್ಟಮ್ ಕೂಡ ಇದರಲ್ಲಿ ನೋಡೋಕ್ಕೆ ಸಿಗುತ್ತೆ ನಿಮಗೆ. ಈ ಟ್ರ್ಯಾಕ್ಟರ್ನ ಒಂದು HP ಬಂದು 55 HP ಬರುತ್ತೆ. ಎಲ್ಲ ಥರ ಡಾಕ್ಯುಮೆಂಟ್ಸು ಕ್ಲಿಯರ್ ಆಗಿದೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು ಮಾರಾಟದ ಬೆಲೆ ಹೇಳ್ತಿರುವಂತಹದ್ದು ಸ್ನೇಹಿತರೆ, ಈ ಟ್ರ್ಯಾಕ್ಟರ್ಗೆ 7,25,000 ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕ್ಕೋದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನು ಈ ಟ್ರ್ಯಾಕ್ಟರ್ನ ಒಂದು ಮಾರಾಟದ ಲೊಕೇಶನ್ ಅಂದರೆ ಬಿಜಾಪುರದಲ್ಲಿ ಈ ಟ್ರ್ಯಾಕ್ಟರ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಯಾರಿಗಾದ್ರೂ ಬೇಕಾದರೆ ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.